ದಿನೇ ದಿನೇ ರಂಗೇರ್ತಾ ಇದೆ ಲೋಕಸಭಾ ಚುನಾವಣಾ ಅಖಾಡ. ಮತ್ತೊಮ್ಮೆ ಹೈ ವೋಲ್ಟೇಜ್ ಕ್ಷೇತ್ರವಾಗಿದೆ Shivamogga ಲೋಕ ಅಖಾಡ. ನೋಡಿ, ಈಗ ಒಂದೊಂದು ಕ್ಷೇತ್ರಗಳು ಕೂಡ ಬಹಳ ಇಂಪಾರ್ಟೆಂಟು ಎರಡೂ ಪಕ್ಷಗಳಿಗೆ ಗೆಲ್ಲೋಕೆ. ಆದರೆ Shivamogga ಅಂತ ಬಂದಾಗ ಅಲ್ಲಿ ಮದಗಜಗಳ ಕಾದಾಟ ಇರುತ್ತೆ ಪ್ರತಿ ಬಾರಿಯೂ ಕೂಡ. BY ರಾಘವೇಂದ್ರಗೆ ಫಿಕ್ಸು, ಹ್ಯಾಟ್ರಿಕ್ ಆಲ್ರೆಡಿ ಗೆದ್ದಾಗಿದೆ. ನಾಲ್ಕನೇ ಬಾರಿ ಅವರು ಕಣಕ್ಕಿಳಿದ ಪಕ್ಕ. ಏನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೀತಾ ಶಿವರಾಜ್ ಕುಮಾರ್ ಇದ್ದಾರೆ. ಗೀತಾ ಅಭ್ಯರ್ಥಿಯಾದ ಬೆನ್ನಲ್ಲೇ ರಾಜಕೀಯ ಚಟುವಟಿಕೆಗಳು ಚುರುಕುಗೊಂಡಿದೆ. ಗೀತಾ ಅಭ್ಯರ್ಥಿಯಾದ ಬೆನ್ನಲ್ಲೇ ರಾಜಕೀಯ ಹೋರಾಟಗಳು ಜಾಸ್ತಿ ಆಗ್ತಾ ಇದೆ. ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಚುನಾವಣಾ ಕೆಲಸಕ್ಕೆ ವಾರ್ ರೂಮ್ ಸಹ ರೆಡಿ ಮಾಡಿದ್ದಾರೆ. ಸಹೋದರ ಮಧು ಬಂಗಾರಪ್ಪ ಮನೆ ಪಕ್ಕದಲ್ಲಿ ಮತ್ತೊಂದು ಬಾಡಿಗೆ ಮನೆಯನ್ನು ತೆಗೆದುಕೊಂಡಿದ್ದಾರೆ. ಪಕ್ಷದ ನಾಯಕರು, ಕಾರ್ಯಕರ್ತರು ಭೇಟಿ ಅವಕಾಶಕ್ಕೆ ಪ್ರತ್ಯೇಕ ಮನೆಯನ್ನು ಕೂಡ ಮಾಡಿದ್ದಾರೆ. ಶೀಘ್ರದಲ್ಲೇ Shivamogga ಕ್ಕೆ ಎಂಟ್ರಿ ಕೊಡ್ತಾರೆ geetha shivarajkumar. ನೋಡಿ, ಎರಡು ಕುಟುಂಬಗಳ ಮಧ್ಯೆ ನಡೀತಾ ಇರುವಂತಹ ಕಾದಾಟ ಇದು. ಒಂದು ಮಾಜಿ ಸಿಎಂ ಬಂಗಾರಪ್ಪ, ಇನ್ನೊಂದು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ವರ್ಸಸ್ ಬಂಗಾರಪ್ಪ ಕುಟುಂಬಗಳ ನಡುವಿನ ಕದನ ಇದು. ದಶಕದ ಹಿಂದಿನ ಸೇಡನ್ನ ತೀರಿಸಿಕೊಳ್ತಾರ ಹಾಗಾದ್ರೆ ಬಂಗಾರಪ್ಪ ಫ್ಯಾಮಿಲಿ? ಯಡಿಯೂರಪ್ಪನವರು ಬಂಗಾರಪ್ಪನವರು ಸೋಲ್ಸಿದ್ರು. 2014ರಲ್ಲಿ ಇದೇ geetha shivarajkumar ಅವರು BY Raghavendra ವಿರುದ್ಧ ಸೋತಿದ್ರು 2014ರಲ್ಲಿ. ಅವತ್ತು ಯಡಿಯೂರಪ್ಪನವ್ರು ನಿಂತ್ಕೊಂಡಿದ್ರು ಅಂತ ಅನ್ಸುತ್ತೆ ಆ ಸಂದರ್ಭದಲ್ಲಿ ಬೈ ಎಲೆಕ್ಷನಲ್ಲಿ. ಆಮೇಲೆ ರಾಘವೇಂದ್ರ ಅವರು ನಿಂತ್ಕೊಂಡಿದ್ರು. ಆಗ ಕೂಡ geetha shivarajkumar ಅವರು ಅಂದರೆ ಮೂರನೇ ಸ್ಥಾನಕ್ಕೆ ಹೋಗಿದ್ರು. ಬಟ್ ಈಗ ಬಹಳ ಆಕ್ಟಿವ್ ಆಗಿ ಓಡಾಡ್ತಿದ್ದಾರೆ. ಜೊತೆಗೆ ತಮ್ಮ ಸಹೋದರನ ನಿರಂತರ ಸಹೋದರ ಏನಿದ್ದಾರೆ ಮಧು ಬಂಗಾರಪ್ಪ ಅವರು ನಿರಂತರ ಬೆಂಬಲ ಇದೆ, ಸಹಕಾರ ಇದೆ. ಅವರು ಸಚಿವರಾಗಿದ್ದಾರೆ. ಶಿವಣ್ಣ ಇದ್ದಾರೆ. ಶಿವಣ್ಣ ಅಂತೂ ಕೂಡ ಗೀತಕ್ಕನ ಪರವಾಗಿ ನಿರಂತರವಾಗಿ ಪ್ರಚಾರಕ್ಕೆ ಹೋಗ್ತಾ ಇದ್ರು. ಹಿಂದೆ ಅವರ ಭಾವ ಮಧು ಬಂಗಾರಪ್ಪನವ್ರ ಪರವಾಗಿ ಕೂಡ ಪ್ರಚಾರ ಮಾಡಿದರು. ಅವರು ಕೂಡ ಈಗ ನಿರಂತರವಾಗಿ ಓಡಾಟ ನಡೆಸ್ತಾ ಇದ್ದಾರೆ. ನೋಡಿ, ಮನೆ ಮಾಡಿದ್ದಾರೆ. geetha shivarajkumar ಅವರ ಮನೆ ಇದು ಹೊಸದು, ಅಂದರೆ ಬಾಡಿಗೆ ತೆಗೆದುಕೊಂಡಿದ್ದಾರೆ. ವಾರ್ ರೂಮ್ ಅಲ್ಲಿಂದಲೇ ಈಗ ತಮ್ಮ ಚುನಾವಣಾ ತಯಾರಿಯನ್ನು ಆರಂಭಿಸ್ತಾ ಇದ್ದಾರೆ. geetha shivarajkumar ಅವರು ಈ ಹಿಂದೆ JDSನಲ್ಲಿ ಕಂಟೆಸ್ಟ್ ಮಾಡಿದರು. ಆದರೆ ತಮ್ಮ ಸಹೋದರನ ಜೊತೆಗೆ Congress ಗೆ ಬಂದರು 2022ರಲ್ಲಿ. ಈಗ ಅಭ್ಯರ್ಥಿಯಾಗಿದ್ದಾರೆ. ರಾಘವೇಂದ್ರ ಅವ್ರಿಗೆ ಟಿಕೆಟ್ ಡೌಟ್ ಇಲ್ಲವೇ ಇಲ್ಲ, ಅವ್ರಿಗೆ ಈ ಸಾರಿ ಫಿಕ್ಸು. ಬಟ್ ಈಗ ರಾಘವೇಂದ್ರ ಅವ್ರಿಗೆ ಸೋಲಿನ ರುಚಿ ತೋರಿಸ್ತಾರ ಅನ್ನೋದು ಪ್ರಶ್ನೆ.
ನಾನು ಗೀತಕ್ಕೆ ಅವ್ರದ್ದು ಇನ್ನೊಂದು 3-4 ದಿವಸ ಅವ್ರದ್ದು ಕೆಲಸ ಇದೆ, ಅವ್ರು ರೆಡಿ ಇದ್ದಾರೆ. 3-4 ದಿವಸ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ಆಮೇಲೆ ಕಂಪ್ಲೀಟಾಗಿ ಚುನಾವಣೆ ಮುಗಿಯೋವರೆಗೂ ನಿಲ್ಲಿರ್ತಾರೆ. ಮಧ್ಯೆ 2 ದಿವಸ ಮತ್ತೆ ಹೋಗಿ ಬರ್ತಾರೆ. ಈಗ ಯಾವಾಗ ನೋಡ್ಬೇಕು. ಇವತ್ತು ಸುಂದರೇಶ್ ಅವರಿಲ್ಲ ಅಧ್ಯಕ್ಷರು. ನಾನು ಅವ್ರಿಗೆ ಹೇಳಿದೆ ನಾಳೆ ಬೆಳಗ್ಗೆ ಮೀಟಿಂಗ್ ಮಾಡೋದು, ಮೋಸ್ಟ್ಲಿ ನಾಳೆ ಮಾಡಲ್ಲ, ನಾಡಿದ್ದು ಮಾಡ್ತೀವಿ, ನಾಡಿದ್ದು ಆಚೆ ನಾಡಿದ್ದು ಮಾಡ್ತೀವಿ. ಸೊ ಒಂದು ದಿವಸ ಯಾಕಂದರೆ ಗ್ರ್ಯಾಂಡಾಗಿ ಎಂಟ್ರಿ ಮಾಡಬೇಕು. ಅದೆಲ್ಲ ಆದಮೇಲೆ ಎಲ್ಲ ತಾಲೂಕು ಆಫೀಸಸ್ಸಿಗೆ ಹೋಗಿ ಅವರ ಸಹಕಾರವನ್ನು ಕೇಳಿ ಎಲ್ಲ ನಾವೆಲ್ಲ ರೆಡಿ ಇದ್ದೀವಿ. ಒಂದ್ಸತಿ ಅವ್ರು ಒಂದ್ಸತಿ ಹೋದ್ಮೇಲೆ ಆಮೇಲೆ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಅವ್ರು ಹೋಗ್ತಾರೆ. ಮತ್ತೆಲ್ಲ ನಮ್ಮ ನಮ್ಮ ಲೀಡರ್ಸ್ ನಾವು ಹಂಚ್ಕೊಳ್ತೀವಿ, ನಮ್ಮ ನಮ್ಮ ಕೆಲಸವನ್ನು ಮಾಡ್ತಕ್ಕಂಥದ್ದು. ಶಿವಣ್ಣವರು ಬರ್ತಾರೆ, ಬೈಂದೂರು ಅಷ್ಟೇ, ಎಲ್ಲ ಕಡೆನೂ ಅಷ್ಟೇ. ಈಗ ಸೊರಬ ನಾನು ಸ್ವಲ್ಪ ಗೀತಕ್ಕ ಅವರಿಗೆ ಪ್ರೆಷರ್ ನಾನು ತಗೊಳ್ತೀನಿ. ತೀರ್ಥಹಳ್ಳಿ ಭಾಗದಲ್ಲಿ ಕಿಮ್ಮನೆ ರತ್ನಾಕರ್ ಅವರೆಲ್ಲ ತಗೊಳ್ತಾರೆ, ಮಂಜುನಾಥ್ ಗೌಡ್ರೆಲ್ಲ, ನಾಗರಾಜ್ ಗೌಡ್ರು ಎಲ್ಲ ಈ ಕಡೆ ಪ್ರೆಷರ್ ತಗೊಳ್ಳಿ ಅವ್ರ ಮಾರ್ಗದರ್ಶನ ಹಿಂಗೆ ಗೀತಕ್ಕ ಅವ್ರನ್ನ ಚುನಾವಣೆ ಪ್ರಚಾರಕ್ಕೆ ಉಪಯೋಗ ಮಾಡ್ಕೋಬೇಕು. ಟೌನಲ್ಲಿ ಯೋಗೇಶ್ ಅವರಿದ್ದಾರೆ, ಮತ್ತು ಬೇರೆ ಬೇರೆ ಬ್ಲಾಕ್ ಅಧ್ಯಕ್ಷಗಳು, ಬೇರೆ ಬೇರೆ ಮುಖಂಡರೆಲ್ಲ ಇದ್ದಾರೆ. ಇಲ್ಲಿ ಹೆಂಗೆ ಮಾಡಬೇಕು? ಗ್ರಾಮಾಂತರದಲ್ಲಿ ರವಿ ಮತ್ತು ಶ್ರೀನಿವಾಸ್ ಕರಿಯಣ್ಣವರು, ಶ್ರೀನಿವಾಸ್ ಅವ್ರು ಬಂದ್ರ ಇಲ್ಲ, ಅವರು ಯಾವ ರೀತಿ ತಗೊಳ್ಬೇಕು. ಸೊ ಅದನ್ನು ಅವ್ರವ್ರ ತಾಲೂಕಿಗೆ ಹೋಗಿ ನಾವು ಅದನ್ನ ಪ್ಲ್ಯಾನ್ ಮಾಡಿ.
ಇನ್ನು geetha shivarajkumar ಅವರು ವಾರ್ ರೂಮ್ ಹೇಗಿದೆ, ಯಾವ ರೀತಿ ತಯಾರಿ ನಡೀತಾ ಇದೆ, ಈ ಬಗ್ಗೆ ನಮ್ಮ ಪ್ರತಿನಿಧಿ ಒಂದು ವಾಕ್ತೃ ಮಾಡಿದರೆ ನವೀನ್, ನೋಡೋಣ.
ಲೋಕಸಭಾ ಚುನಾವಣೆಯ ಅಖಾಡ ರಂಗೇರ್ತಾ ಇದೆ. ಈಗಾಗಲೇ ಮೊದಲ ಹಂತದ ಪಟ್ಟಿಯನ್ನ BJP ಹಾಗೂ Congress ಬಿಡುಗಡೆಯನ್ನ ಮಾಡಿದ್ದಾವೆ. ಎರಡನೇ ಹಂತದ ಪಟ್ಟಿಯನ್ನ ಬಿಡುಗಡೆಗೆ ತಯಾರಿಯನ್ನು ಕೂಡ ಮಾಡ್ತಾ ಇದ್ದಾವೆ. ಇದರ ನಡುವೆ ಕರ್ನಾಟಕದಲ್ಲೂ ಕೂಡ Congress ನ 7 ಅಭ್ಯರ್ಥಿಗಳ ಪಟ್ಟಿ ಈಗಾಗಲೇ ಫೈನಲ್ ಆಗಿರುವಂಥದ್ದು. ಅದರಲ್ಲೂ ಕೂಡ ಮಲೆನಾಡು Shivamogga ಜಿಲ್ಲೆ Congress ಅಭ್ಯರ್ಥಿಯಾಗಿ ಗೀತಾ ಶಿವರಾಜ್ ಕುಮಾರ್ ಕೂಡ ಈಗಾಗಲೇ ಆಯ್ಕೆಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಲೆನಾಡು ಭಾಗದಲ್ಲಿ ಅವರು ಏನು ಈಗಾಗಲೇ ಕೆಲಸವನ್ನ ಮಾಡಲಿಕ್ಕೆ ವಾರ್ ರೂಮ್ ಅನ್ನು ಕೂಡ ತಯಾರಿ ಮಾಡ್ಕೊಂಡಿರುವಂಥದ್ದು. ಪ್ರಮುಖವಾಗಿ Shivamogga ದ ಕಲ್ಲಳ್ಳಿರುವಂಥ ಮಧು ಬಂಗಾರಪ್ಪನವರ ನಿವಾಸದ ಪಕ್ಕದಲ್ಲೇ ಮತ್ತೊಂದು ಮನೆಯನ್ನು ಈಗಾಗಲೇ ಮಾಡ್ಕೊಂಡಿರುವಂಥದ್ದು. ಅದು ಕೂಡ ವಾರ್ ರೂಮ್ ರೀತಿಯಲ್ಲಿ. ಪ್ರಮುಖವಾಗಿ ಇಲ್ಲಿ ಚುನಾವಣಾ ಮುಂಬರುವಂತಹ ಲೋಕಸಭಾ ಚುನಾವಣೆಯನ್ನ ಕಾರ್ಯಗಳನ್ನು ಮಾಡಲಿಕ್ಕೆ ಇಲ್ಲಿ ವಾರ್ ರೂಮ್ ಅನ್ನು ಕೂಡ ತಯಾರಿಯನ್ನು ಮಾಡ್ಕೊಂಡಿರುವಂಥದ್ದು. ಪ್ರಮುಖವಾಗಿ ಇಲ್ಲಿ ಈಗಾಗಲೇ ನೀವು ಕೂಡ ನೋಡ್ತಾ ಇರ್ಬೋದು, ಮಧು ಬಂಗಾರಪ್ಪನವರ ಕಲ್ಲಳ್ಳಿಯ ನಿವಾಸ ಏನಿದೆ ಅದರ ಪಕ್ಕದಲ್ಲೇ ಮತ್ತೊಂದು ಮನೆಯನ್ನ ವಾರ್ ರೂಮ್ ಆಗಿ ಮಾಡ್ಕೊಂಡಿರುವಂಥದ್ದು. ಪ್ರಮುಖವಾಗಿ ಅಲ್ಲಿ ಫ್ಲೆಕ್ಸ್ ಅನ್ನು ಕೂಡ ಈಗಾಗಲೇ Shivamogga ಲೋಕಸಭಾ ಚುನಾವಣೆ 2024 Congress ಪಕ್ಷದ ಅಭ್ಯರ್ಥಿ geetha shivarajkumar ಅವರ ಫೋಟೋವನ್ನ ಕೂಡ ಹಾಕಿರುವಂಥದ್ದು. ಆ ಮೂಲಕ ಚುನಾವಣಾ ಅಖಾಡಕ್ಕೆ geetha shivarajkumar ಅವರು ಕೂಡ ಈಗಾಗಲೇ ಧುಮುಕಿರುವಂಥದ್ದು. ಪ್ರಮುಖವಾಗಿ ಇಲ್ಲಿ ಮಧು ಬಂಗಾರಪ್ಪನವರ ಮನೆ ಪಕ್ಕದಲ್ಲೇ ಮತ್ತೊಂದು ಮನೆಯನ್ನು ಮಾಡುವ ಮೂಲಕ ಇಲ್ಲಿ ಚುನಾವಣೆಗೆ ಸಂಬಂಧಪಟ್ಟಂತಹ ಪ್ರಕ್ರಿಯೆಗಳಿರ್ಬೋದು, ಮುಖಂಡರುಗಳ ಮಾತುಕತೆಗಳಿರ್ಬೋದು, ಎಲ್ಲವನ್ನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ಪ್ರಮುಖವಾಗಿ Shivamogga ಜಿಲ್ಲಾ ಕೇಂದ್ರದಲ್ಲಿ ಮನೆಯನ್ನು ಹೊಂದಿದ್ರೆ ತಾಲೂಕು ಕೇಂದ್ರಗಳಿಗೆ ಕೂಡ, ಅಂದರೆ ಒಂದು ಕಡೆ ಭದ್ರಾವತಿ, ತೀರ್ಥಹಳ್ಳಿ, ಶಿಕಾರಿಪುರ, ಬೈಂದೂರು ಎಲ್ಲ ಭಾಗಗಳಿಗೆ ಕೂಡ ಜಿಲ್ಲಾ ಕೇಂದ್ರದಿಂದ ಓಡಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಈಗಾಗಲೇ ಮನೆಯ ಪಕ್ಕದಲ್ಲೇ ಮತ್ತೊಂದು ವಾರ್ ರೂಮ್ ಅನ್ನು ಮಾಡುವ ಮೂಲಕ ಚುನಾವಣಾ ಕೆಲಸಕ್ಕೆ ಸಜ್ಜಾಗುವ ಕೆಲಸವನ್ನ geetha shivarajkumar ಅವರು ಕೂಡ ಈಗಾಗಲೇ ಆರಂಭ ಮಾಡಿರುವಂಥದ್ದು. ಪ್ರಮುಖವಾಗಿ ಈಗಾಗಲೇ ಮನೆಯನ್ನ ಏನು ಇನ್ನ ಕನಿಷ್ಠ ಒಂದು ಶೀಘ್ರದಲ್ಲೇ ಈ ಒಂದು ಮನೆಗೆ ವಾಸ್ತವ್ಯ ಹೂಡುವ ಮೂಲಕ ಇಲ್ಲಿಂದನೇ ಚುನಾವಣಾ ಪ್ರಕ್ರಿಯೆ ಕೂಡ ಅವರು ಭಾಗಿಯಾಗುವಂಥದ್ದು. ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು Congress ಪಕ್ಷದ ನಾಯಕರು ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸಹೋದರ ಮಧು ಬಂಗಾರಪ್ಪನವರು ಕೂಡ ಎಲ್ಲ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿರುವಂಥದ್ದು. ಹಾಗಾಗಿ ಈಗಾಗಲೇ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರುವಂಥ geetha shivarajkumar ಅವರು ಅಧಿಕೃತವಾಗಿ ಚುನಾವಣಾ ಅಖಾಡಕ್ಕೆ ಈ ಒಂದು ಮನೆಯ ಮೂಲಕವೇ ಕೂಡ ಇಳಿಯುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನವೀನ್ ಪುರ್ದಾಳ್, TV5 Shivamogga.